ಗದಗ್ ಜಿಲ್ಲೆಯ ಗದಗ್ ತಾಲೂಕಿನ ಕಣವಿ ಗ್ರಾಮದಲ್ಲಿ ನಿರ್ಮಾಣವಾಗುತ್ತಿರುವ ಶಾದಿ ಮಹಲ್ ಕಟ್ಟಡ ಕಾಮಗಾರಿಗೆ ಹೆಚ್ಚುವರಿಯಾಗಿ ಇನ್ನೂ 50 ಲಕ್ಷ ರೂಪಾಯಿ ಅನುದಾನ ನೀಡಬೇಕು ಎಂದು ಒತ್ತಾಯಿಸಿ ಕಣವಿ ಗ್ರಾಮದ ಸಮಸ್ತ ಮುಸ್ಲಿಂ ಬಾಂಧವರು ಗದಗ್ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಕೆ. ಪಾಟೀಲ್ ಹಾಗೂ ವಸತಿ ಸಚಿವ ಜಮೀರ್ ಅಹಮದ್ ಇವರಿಗೆ ಮನವಿ ಸಲ್ಲಿಸಿದರು. ಈ ಮೊದಲು ಶಾದಿ ಮಹಲ್ ಕಟ್ಟಡ ನಿರ್ಮಾಣಕ್ಕೆ ಎರಡು ಹಂತದಲ್ಲಿ ಒಟ್ಟು 1 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗಿದ್ದರೂ ಸಹ ಹಣ ಸಾಲದೆ ಇರುವುದರಿಂದ ಕಟ್ಟಡದ ಕಾಮಗಾರಿ ಅಪೂರ್ಣಗೊಂಡಿದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಕಣವಿ ಗ್ರಾಮದ ಗುಡ್ಡದ ಮೇಲಿರುವ ಅಲ್ಪಸಂಖ್ಯಾತರ ಹೆಣ್ಣು ಮಕ್ಕಳ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಉದ್ಘಾಟನೆಗೆ ಆಗಮಿಸಿದ ಸಂದರ್ಭದಲ್ಲಿ ಮುಸ್ಲಿಂ ಬಾಂಧವರು ಸಚಿವರಿಗೆ ಮನವಿಯನ್ನು ಸಲ್ಲಿಸಿದರು. ಟೈಲ್ಸ್, ಪ್ಲಂಬಿಂಗ್, ಎಲೆಕ್ಟ್ರಿಕಲ್, ಪೇಂಟಿಂಗ್, ಶೌಚಾಲಯ ಹಾಗೂ ಸ್ನಾನದ ಗೃಹ ನಿರ್ಮಾಣ, ಮೆಟ್ಲಿಂಗ್ ಮಾಡುವುದು ಸೇರಿದಂತೆ ಇನ್ನೂ ಹಲವು ರೀತಿಯ ಕೆಲಸ ಬಾಕಿ ಇದ್ದು, ಇವುಗಳನ್ನು ಪೂರ್ಣಗೊಳಿಸಲು ಅನುದಾನ ಅವಶ್ಯಕತೆ ಇದೆ ಎಂದು ಮನವಿಯ ಮೂಲಕ ತಮ್ಮ ಬೇಡಿಕೆಯನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಸ್.ಎಸ್. ಪಾಟೀಲ್, ಪರಪ್ಪ ಕೋಳಿವಾಡ್, ರಾಮಣ್ಣ ಕಂತಿ, ಬಾಪು ಸಾಬ್ ಕಿಲ್ಲೆದಾರ್, ಜಿಎಸ್ ಗಡಾದ್, ಮಾಪು ಸಾಬ್ ಶಿರಹಟ್ಟಿ, ಹುಸೇನ್ ಸಾಬ್ ಕುರ್ತಕೋಟಿ, ಮಹಮ್ಮದ್ ರಫೀಕ್ ಕಿಲ್ಲೆದಾರ್, ಹಸನ್ ಸಾಬ್ ಕಿಲ್ಲೆದಾರ್, ಮಹಮ್ಮದ್ ಸಾಬ್ ಡಂಬಳ್, ಮೌಲಾ ಸಾಬ್ ಕಿಲ್ಲೆದಾರ್, ಮಲಿಕ್ ಸಾಬ್ ನದಾಫ್ ಸೇರಿದಂತೆ ಇನ್ನೂ ಹಲವಾರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಸರ್, ಇನ್ನು 20 ಸರ್. ಸರ್, ಇನ್ನು 20 ಸರ್.
ಇನ್ಸ್ಪೆಕ್ಷನ್ ಮಾಡಿಸ್ತಾರೆ.
ಸರ್, ಇನ್ನು 20 ಸರ್.
20.
ಸರ್, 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 ಸರ್,
ಆಸಿಫ ಚಾಚಾ.
ಲತೀಫ್ ಸಾಹೇಬ್ರ ಎಲ್ಲ ಮಾಡಿಕೊಟ್ರು ನಮಗೆ.